ಈಗ ನನ್ನ ಹೆಸರು ದಾಸ್ ಪ್ರಕಾಶ್ ಅಂತೇಳಿ, ರಾಜ್ಯ ಸಂಚಾಲಕರು ಅಹಿಂದ. ನಾವು ಇವತ್ತೇನೀಗ ನಾವಿವತ್ತೊಂದು ಅಹಿಂದ ಸಂಘಟನೆ ಪರವಾಗಿ ನಾವೀಗೇನು ಮಾಧ್ಯಮ ಮಿತ್ರರಿಗೆ ಮತ್ತು ಈಗ ನಾವೇನು ತಮಗೆ ಮುಂದೆ ಇದ್ದೀವಿ ಅಂತಂದರೆ, ಈಗ ನಾವು ಹೇಳೋದಿಷ್ಟೇ, ಈ ರಾಜ್ಯದಲ್ಲಿ ಗೌರವಾನ್ವಿತ ಸಿದ್ದರಾಮಯ್ಯನವರು ಒಂದು ಸ್ವಚ್ಛ ಆಡಳಿತವನ್ನು ನಡೆಸ್ತಿರ್ತಕ್ಕಂಥ ಧೀಮಂತ ನಾಯಕರು. ಅವ್ರ ಬಗ್ಗೆ ಅವ್ರು ಏನು ಬೇರೆ ಏನು ಸಿಕ್ಕದೆ ಇದೇ ರೀತಿ ಸುಮ್ಮನೆ ಯಾವುದೋ ಒಂದು ಮೂಡದೆಲ್ಲ ಹಗರಣವೇ ಅಲ್ಲ ಅದು. ಎಷ್ಟು ನಾನು ಒಂದು ತಮ್ಮ ಮಾಧ್ಯಮದಲ್ಲೂ ಕೂಡ ನಾವು ಪ್ರಕಟಣೆ ಮಾಡಿದಾಗ ಅವನ್ನೆಲ್ಲ ನೋಡಿದ್ದೀವಿ, ಅವರು ಸದನದಲ್ಲೂ ಕೂಡ ಹೇಳಿದ್ದಾರೆ. ಆಮೇಲೆ ಅದು ಅಷ್ಟೆಲ್ಲ ಇದ್ದರೂ ಕೂಡ ವಿನಾಕಾರಣ ಸುಮ್ಮನೆ ಅವ್ರ ಮೇಲೆ ಒಂದೇನೋ ಗೂಬೆ ಕುಣ್ಸೋಕ್ಕೋಸ್ಕರ ಇವರೇನು ಜಾಥಾ ಹೊರಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಖಂಡನೀಯ. ಅವ್ರೇನು ಜಾಥಾ ಮಾಡ್ತಾರೆ, ಅದು ಅವ್ರು ಜಾಥಾ ಮಾಡ್ತಾ ಇರೋದು ಅವ್ರ ಹಗರಣಗಳನ್ನ ಏನೀಗ ಇದು ಸದನ ನಡೀತಾ ಇತ್ತೋ ಆ ಸದನದಲ್ಲಿ ಮತ್ತು BJP ಮತ್ತು JDSನ ಹಗರಣಗಳನ್ನ ಪಟ್ಟಿ ಮಾಡಿ ಯಾರ್ಯಾರ ಅವಧಿನಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇದ್ದಾಗ, ಅಲ್ಲಿ ಸಚಿವರುಗಳಿದ್ದಾಗ ಎಲ್ಲ ಈಗ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ನಿಗಮ ಮಂಡಳಿಗಳ ಹಗರಣ ಏನು ನಡೆದಿದೆ ಅದನ್ನು ತಮ್ಮ ಪತ್ರಿಕೆಯಲ್ಲಿ ಅವರು ಸದನದಲ್ಲೂ ಹೇಳಿದ್ರು, ಅದು ಪತ್ರಿಕೆಯಲ್ಲೂ ಕೂಡ ಅಲ್ಲಿ ಅವರ ಹೆಸರನ್ನು ನೋಂದಣಿ ಮಾಡಿ ಪಟ್ಟಿಯನ್ನು ಮಾಡಿ ಸುಮಾರು 21 ಜನಗಳ ಮೇಲೆ ಹಗರಣ ಇದೆ. ಅದನ್ನು ಇನ್ನೇನು ತನಿಖೆ ಮಾಡಿ ನಮ್ಮ ಏನು ಬಯಲು ಬರ್ತದೆ, ಅದನ್ನು ಏನೋ ಪ್ರೊಟೆಸ್ಟ್ ಮಾಡೋಕ್ಕೋಸ್ಕರ ಅದಕ್ಕೋಸ್ಕರ ಇವರು ಜಾಥಾ ಮಾಡ್ತಾ ಇದ್ದಾರೆ. ನಾವು ಏನು ಹೇಳೋದು ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು DCM DK Shivakumar ಸಾಹೇಬ್ರಲ್ಲಿ ನಾವೇನು ಹೇಳಿದ್ರೆ, ಇವು ನಿಮ್ಮ ಸರ್ಕಾರ ಇದೆ, ಇವತ್ತೇನು ಸದನದಲ್ಲಿ ಅವ್ರ ಬಗ್ಗೆ ನೀವು ಪಟ್ಟಿ ಮಾಡಿದ್ರಿ, ಅವ್ರ ವಿರುದ್ಧನೂ ಕೂಡ ಒಂದು ಸಮಿತಿಗಳನ್ನ ಮಾಡಿ ಅದನ್ನು ಕೂಡ ನೀವು ಅದನ್ನು ತನಿಖೆ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮನ ನೀವು ಜರುಗಿಸ್ಬೇಕು ಅಂತ ನಾವು ಅವ್ರಿಗೆ ನಮ್ಮ ಅಹಿಂದ ಸಂಘಟನೆಯಿಂದ ನಾವು ಮನವಿ ಮಾಡ್ತೀವಿ. ಜೊತೆಗೆ ಇವರೇನೋ ಜಾಥಾ ಮಾಡ್ತವ್ರೆ, ಅವರ ಜಾಥಾ ಮಾಡಿದ್ರೆ ಅದಕ್ಕೂ ಕೂಡ ವಿರುದ್ಧವಾಗಿ ನಮ್ಮ ಅಹಿಂದ ಸಂಘಟನೆ ಪ್ರತಿಯೊಂದು ಹಂತದಲ್ಲೂ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮತ್ತೆ ಏನು ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಅದರ ವಿರುದ್ಧವಾಗಿ ಅಹಿಂದ ಸಂಘಟನೆ ಅವ್ರಿಗೆ ನಾವು ಪ್ರತಿಭಟನೆಯನ್ನು ನಾವು ಮತ್ತೆ ನಾವು ಕೂಡ ಅಂದರೆ ವಿರೋಧ ಪಕ್ಷದ ವಿರುದ್ಧವಾಗಿ ನಾವು ಕೂಡ ಮಾಡೋಕ್ಕೆ ತಯಾರಿದ್ದೀವಿ ಅಂತ ನಮಗೆ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಸರ್.
ಸರ್, ಇವತ್ತು ಏನಾದರೂ ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯವರ ರಾಜೀನಾಮೆ ಪಡೀಲಿಕ್ಕೆ ಮುಂದಾದ್ರೆ ತಮ್ಮ ಅಹಿಂದ ಸಂಘಟನೆ ಮುಂದುವರಿಯುತ್ತೆ?
ಯಾವುದೇ ಕಾರಣಕ್ಕೆ ಅಂಥದ್ದು ಯಾವುದೂ ಇಲ್ಲ.
ಸರ್, ಈಗ ಇನ್ನೊಂದು ಈ ಒಂದು ಯಾವುದೇ ಕಾರಣಕ್ಕೆ ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ ಅಂದರೆ ನಮ್ಮ ಹೈಕಮಾಂಡು ಯಾವುದೇ ಕಾರಣ ಅಂತ ಕೆಲಸವನ್ನು ಮಾಡಲ್ಲ.
ಹೈಕಮಾಂಡ್ ಮಾಡಲ್ಲ, ಆ ವಿಶ್ವಾಸ ಇದೆ.
ಯಾಕೆಂದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದಾರೆ ಅಂದರೆ because of ಸಿದ್ದರಾಮಯ್ಯನವರಿಂದ.
Siddaramaiah.
ಅವರು ಅಹಿಂದ ನಾಯಕರು ಅಂತ ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ಅತಿ ಹೆಚ್ಚಿನ 136 ಸೀಟನ್ನು ಗೆಲ್ಲಿಸಿ ಅವ್ರನ್ನ ಅಧಿಕಾರಕ್ಕೆ ತಂದಿದೆ. ಯಾವುದೇ ತಪ್ಪನ್ನು ಆ ರೀತಿ ನಾವು ಮಾಡಲ್ಲ ಅನ್ನೋ ಅವ್ರ ಮೇಲೆ ಭರವಸೆಯನ್ನು ಇಟ್ಕೊಂಡಿದ್ದೀವಿ ಸರ್.
ಸರ್, ಇವತ್ತು ವಿರೋಧ ಪಕ್ಷದ ಕೆಲವು ಶಾಸಕರುಗಳು, ಮಾಜಿ ಸಚಿವರುಗಳು ಇವತ್ತು ಒಂದು ಹೇಳ್ತಾ ಇದ್ದಾರೆ, ಏನಾದರೂ ಸಿದ್ದರಾಮಯ್ಯವರನ್ನ ಟಚ್ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಅಂತಕ್ಕಂಥ ಮಾತು ಅವ್ರ ಬಾಯಲ್ಲೇ ಬರ್ತದೆ.
ಅಲ್ಲಲ್ಲ, ಅದಕ್ಕೋಸ್ಕರನೇ. ಯಾಕೆಂತಂದ್ರೆ ವಿರೋಧ ಪಕ್ಷದವರು ಅವ್ರು ಏನೀಗ ಹೇಳ್ತಾ ಇದ್ದಾರೆ, ಅಯ್ಯೋ ಅವ್ರನ್ನ ಏನಾರು ಈಗ ಹುದ್ದೆಯಿಂದ ಏನೋ ಇಳಿಸಿದ್ರೆ ನಾವು ಈ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗುತ್ತೆ ಅಂತ ಆ ಉದ್ದೇಶನೇ ಇಟ್ಕೊಂಡು ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರ, ನರೇಂದ್ರ ಮೋದಿ ಅವರು ಸೇರ್ಕೊಂಡು ಅವರೆಲ್ಲರೂ ಸೂರ ಒಂದು ಇದನ್ನ ಒಂದು ಏನೋ ಒಂದು ಕುತಂತ್ರ ಮಾಡಿ ಇವ್ರ ಮೇಲೆ ಎತ್ಕಟ್ಟಿ ಈ ಜಾಥಾ ಮಾಡ್ತಾ ಇರೋದು ಕೇಂದ್ರ ಸರ್ಕಾರದ ಒಂದು ಅಣತಿ ಮೇರೆಗೆ ಅವ್ರು ಮಾಡ್ತಾ ಇದ್ದಾರೆ ಹೊರತು ಅದು ಇವರು ವೈಯಕ್ತಿಕವಾಗಂತೂ ಅಲ್ಲ.
ಕುತಂತ್ರ ಆಗಲ್ಲ, ವೈಯಕ್ತಿಕ ಆಗಲ್ಲ, ಅದು ಆಗೋದಿಲ್ಲ.
ಆಮೇಲೆ ಇನ್ನೊಂದು, ಇಲ್ಲಿರ್ತಕ್ಕಂಥ ಏನು ಜಾಥಾಗೆ ಹೋಗ್ತಾ ಇದ್ರಲ್ಲ, ಎಲ್ಲ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ BJP ನಾಯಕರುಗಳಿಗೆ, ಮಂತ್ರಿಗಳಿಗೆ ಎಲ್ರಿಗೂ ಗೊತ್ತು ನಮ್ಮ ಮುಖ್ಯಮಂತ್ರಿ ಅವ್ರದ್ದು ಏನು ಹಗರಣ ಇಲ್ಲ ಅಂತ. ಆದರೆ ಕೇಂದ್ರದ ಅಣತಿ ಅಂತ ಇವ್ರು ನಡ್ಕೊ ಬರ್ತಾ ಇದ್ದಾರೆ ಹೊರತು ಇವರು ವೈಯಕ್ತಿಕ ಅಂತಂತೂ ಅಲ್ಲ, ಅವ್ರು ಮಣಿದಿದ್ದಾರೆ ಅಷ್ಟೇ.
ಅವ್ರದ್ದೇನಿಲ್ಲ.
ಅದಕ್ಕೆ ನಾವು ಯಾರು ಕೂಡ ಅದನ್ನು ಸೊಪ್ಪಾಕಲ್ಲ, ನಮ್ಮ ಕಾಂಗ್ರೆಸ್ ಹೈಕಮಾಂಡು ಕೂಡ ಅದಕ್ಕೆ ಸೊಪ್ಪಾಕಲ್ಲ. ಈಗ ಏನಿದೆ ಅವರು
ಅವಧಿ ಕಂಪ್ಲೀಟ್.
ಹೌದೇ ಮುಖ್ಯ.
ಅವಧಿ ಕಂಪ್ಲೀಟ್ ಮಾಡೇ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಒಲವಿದೆ. ಯಾಕೆಂದರೆ ಅವರಿದ್ದರೆ ಕಾಂಗ್ರೆಸ್ ಸರ್ಕಾರ ಇನ್ನೂ ಕೂಡ ಸುಭದ್ರವಾಗಿರ್ತದೆ. ಮತ್ತು ಮುಂದೆ ನಡೀತಕ್ಕಂಥ ಬರ್ತಕ್ಕಂಥ ಬೇರೆ ರಾಜ್ಯದಲ್ಲಿ ನಡೀತಕ್ಕಂಥ ಈ ಮತ್ತೆ ವಿಧಾನಸಭೆ ನಡೀತವಲ್ಲ ಈ ಅವಧಿನಲ್ಲಿ ನೋಡಿ, ಈಗ ಇವತ್ತು ಹೇಳ್ತಾ ಇದ್ದೀವಿ, ಎಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಹುಮತ ಬಂದೇ ಬರುತ್ತೆ.
2028, 2028ಕ್ಕೂ ಕಾಂಗ್ರೆಸ್ ಸರ್ಕಾರ,
ಮುಂದಿನ ಚುನಾವಣೆಯಲ್ಲಿ ಮತ್ತೆ ಕೇಂದ್ರ ಸರ್ಕಾರದಲ್ಲಿ ನಮಗನ್ನಿಸ್ತದೆ ಈಗ ಏನಂದ್ರೆ ಈ ಮಧ್ಯದಲ್ಲೂ ಕೂಡ ನಮ್ಮ ಏನು ಬಿಹಾರದವರು ಮತ್ತೆ ಆಂಧ್ರದಲ್ಲಿ ಏನಾರು ಅವರು ಯಾವ ಟೈಮಲ್ಲಿ ಹೊರಗಡೆ ಬರ್ತಾರೋ ಗೊತ್ತಿಲ್ಲ.
ಕಾಂಗ್ರೆಸ್ ಸರ್ಕಾರ
ಯಾಕಂದ್ರೆ ಅವ್ರಿಬ್ರಿಗೂ ತೊಂದರೆ ಕೊಟ್ಟವ್ರೆ.
ಗೊತ್ತಿಲ್ಲ. ಹೌದು,
ಅವ್ರು ಯಾವತ್ತು ಹೊರಗಡೆ ಬರ್ತಾರೆ ಈ ಅವಧಿನಲ್ಲೇ ಕೂಡ ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರುವಂಥ
ಸೂಚನೆಗಳಿದೆ.
ಸನ್ನದ್ಧಗಳು ಜಾಸ್ತಿ ಇದೆ. ಅದಕ್ಕೋಸ್ಕರ ಅವರು ಅದನ್ನು ಉಳಿಸ್ಕೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದ್ದೀವಿ.
Thank you.